ಹೇ ತಾಯಿ ಲಕ್ಷ್ಮೀ ಮಾತೆ, ಈ ಜಗದ ಸೃಷ್ಟಿಕರ್ತಳೆ, ನನ್ನ ಏಕೆ ಹುಟ್ಟಿಸಿದೆ ಕರುಣೆ ಇಲ್ಲದ ಈ ಜಗದಲ್ಲಿ? ಹುಟ್ಟಿಸಿರು ಕೂಡ ತಾಯಿ ತಂದೆ ಪ್ರೀತಿಸಿದಂತೆ ಏಕೆ ಮಾಡಿದೆ ತಾಯಿ? ನನಗೆ ಮಾಡಿದ ಹಾಗೆ ಮತ್ತಾರಿಗೂ ಮಾಡಬೇಡ ತಾಯಿ, ಮಾಡಬೇಡ. ಈ ಭೂಮಿ ಮೇಲೆ ನಾನು ಅನಾಥನಾಗಿದ್ದಾಗ ನನ್ನ ಆತ್ಮೀಯ ಗೆಳೆಯ ಸೂರ್ಯ ತನ್ನ ಮನೆಗೆ ಕರೆದುಕೊಂಡು ಹೋಗಿ ಇರಲಿಕ್ಕೆ ಒಂದು ಆಶ್ರಯ ಮಾಡಿಕೊಟ್ಟ. ಸೂರ್ಯ ಸಮಾನ ಬುದ್ಧಿವಂತನು ನೂರಕ್ಕೊಬ್ಬ ಇದ್ದರೂ ಸರಿ, ನನ್ನ ಬಾಳ ಎಂಬ ದೋಣಿ ಚುಕ್ಕಾಣಿ ಇಲ್ಲದ ತೂಗು ಉಯ್ಯಾಲೆ ಆಡ್ತಿರುವಾಗ ಶಿಕ್ಷಣಕ್ಕೆ ನೀ ಮಾಡಿದ ಉಪಕಾರ ಎಂದು ಮರೆಯಲಾರೆ. ನಾನು ಕಷ್ಟಪಟ್ಟು ನಾನು ನಾನು ಕಷ್ಟದ ಕಣ್ಣೀರಲ್ಲಿ ಖಡ್ಗ ಎಂಬ ಪೆನ್ನ ಹಿಡಿದು ಬರೀ ಹಾಳೆಂತಿರುವ ಈ ಜೀವನದಲ್ಲಿ ಅಕ್ಷರ ಎಂಬ ವಿದ್ಯೆ ತುಂಬಿಕೊಂಡು ಬಿ ಎ ಓದಿದೆ. ವಿದ್ಯೆಯಿಂದಲೇ ಒಂದು ಆಶ್ರಯ ಪಡಿಬೇಕು ಒಂದು ಕನಸು ನಾನು ಸಾರಥಿ ಬೇಡಿಕೊಳ್ಳುವ ತಾಯಿ, ಬೇಡಿಕೊಳ್ಳುವೆ. ಕಷ್ಟಪಟ್ಟು ಪುಣ್ಯವಂತರ ಕಾಲ ಹಿಡಿದು ಸರ್ಕಾರಿ ಕೆಲಸ ಸೇರಿಕೊಂಡು ಆ ಶ್ರೀಮಂತ ಹತ್ತಿರ ನನ್ನ ಎರಡು ನನ್ನ ಆಸ್ತಿ ಕಾಗದ ಪತ್ರ ತೆಗೆದುಕೊಂಡು ನಂತರ ನಾ ಯಾರಂತ ತೋರಿಸಲೇಬೇಕು. ಅಂದಾಗ ಇಲ್ಲಿ ಬಡವರಲ್ಲಿ ಬದುಕಲು ಸಾಧ್ಯ. ಈ ನಾಡಿನ ನಮ್ಮಂತ ಬಡವರ ಮಾನೀಯರ ಮಾನ ಕಳೆಯುವ ಹೀನ ಕುಲದ ಕಾಮ ಪಿಶಾಚಿಗಳು ದೌರ್ಜನ್ಯ ದಿನಕ್ಕೆ ದಿನ ಹೆಚ್ಚಾಗಿ ನಡೀತಿದೆ ತಾಯಿ. ದೇವಿ, ನೀನ ಕಣ್ತೆರೆದು ಕಾಪಾಡು ತಾಯಿ, ಕಾಪಾಡು.